ಮಾಡಿ ಮತ್ತೆ ಬರೋದಕ್ಕೆ ಭಯ ಪಟ್ಕೋಬೇಕು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರೋ ಅಂತ ಭಾವಿಸ್ತಾ ಇವತ್ತು ರೆಸಿಪಿ ಏನಪ್ಪ ಅಂದರೆ ವಾಂಗಿಬಾತ್ ಪೌಡರ್ ಮಾಡ್ತಾಯಿದ್ದೀನಿ. ಬನ್ನಿ ಅದನ್ನು ಹೇಗೆ ಮಾಡೋಣ ಅಂತ ನೋಡೋಣ.
ನೋಡ್ತಾ ಇರು ಏನೇನಾಗತ್ತೆ.
ವಾಂಗಿಬಾತ್ ಅಂದರೆ ತುಂಬಾ ಎಲ್ಲರಿಗೂ ಇಷ್ಟ ಆಗುವಂಥ ರೆಸಿಪಿ ಅದು. ಬನ್ನಿ ಇವಾಗ ಹೇಗೆ ಮಾಡೋಣ ಅಂತ ನೋಡೋಣ. ಇವಾಗ ವಾಂಗಿಬಾತ್ ಮಾಡೋದಕ್ಕೆ 1.5 ಟೇಬಲ್ ಸ್ಪೂನ್ ಗಸಗಸೆ, ಒಂದು 4 ಕಡ್ಡಿ ಕರಿಬೇವು, ಒಂದು 4 ಟೇಬಲ್ ಸ್ಪೂನು ಕೊಬ್ಬರಿ, ಮತ್ತು 1 ಟೇಬಲ್ ಸ್ಪೂನು ಮೆಂತ್ಯ, ಒಂದು 8 ಟೇಬಲ್ ಸ್ಪೂನು ಧನಿಯಾ, ಒಂದು 2.5 ಟೇಬಲ್ ಸ್ಪೂನು ಜೀರಿಗೆ, ಒಂದು 4 ಟೇಬಲ್ ಸ್ಪೂನು ಉದ್ದಿನಬೇಳೆ, ಒಂದು 4 ಟೇಬಲ್ ಸ್ಪೂನು ಕಡಲೆಬೇಳೆ, ಮತ್ತು ಒಂದು 5ರಿಂದ 6, ಒಂದು 2 ಇಂಚಷ್ಟು ಚಕ್ಕೆ, ಮತ್ತು ಲವಂಗ, ಮತ್ತು ಸ್ಟಾರ್ ಹೂವು, 2 ಏಲಕ್ಕಿ, ಮತ್ತು ಒಂದು 15ರಿಂದ 20 ಬ್ಯಾಡಗಿ, ಒಂದು 15 ಗುಂಟೂರು. ಇವಾಗ ಮೊದಲಿಗೆ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟಿದ್ದೀನಿ. ಇವಾಗ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಸೇಮು ಪುಳಿಯೋಗರೆಗೆ ಯಾವ ರೀತಿ ನಾವು ಫ್ರೈ ಮಾಡ್ಕೊಂಡಿದ್ದೋ ಅದೇ ರೀತಿ ಫ್ರೈ ಮಾಡ್ಕೋಬೇಕು. ಯಾವಾಗ್ಲೂ ಮಧ್ಯಮ ಉರಿಯಲ್ಲೇ ಫ್ರೈ ಮಾಡ್ಕೋಬೇಕು ಎಲ್ಲನೂ. ನೋಡಿ, ಈ ಬಣ್ಣ ಬರಬೇಕು. ಇವಾಗ ಇದು ಫ್ರೈ ಆಗಿದೆ. ಅದೇ ಪ್ಯಾನ್ಗೆ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಅಷ್ಟೇ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಇವಾಗ ಇದು ರೆಡಿಯಾಗಿದೆ. ಮತ್ತು ಧನಿಯಾ ಹಾಕ್ತಾಯಿದ್ದೀನಿ. ಧನಿಯನು ಬೇಗನೆ ಫ್ರೈ ಆಗೋಗುತ್ತೆ. ತುಂಬಾ ಚೆನ್ನಾಗಿ ಬರ್ತಾಯಿದೆ ಅರೋಮಾ ಅಂತೂ. ಇಲ್ಲಾಂದರೆ ಇದನ್ನು ಒಂದೆರಡು ತಿಂಗಳ ತನಕ ಇಟ್ಕೋಬೋದು.
ಇವಾಗ ಮೆಂತ್ಯ ಹಾಕ್ತಾಯಿದ್ದೀನಿ, 1 ಟೇಬಲ್ ಸ್ಪೂನು. ಮೆಂತ್ಯ ಹಾಕೋದ್ರಿಂದ ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ ಮತ್ತು ಸ್ವಲ್ಪ ದೇಹಕ್ಕೆ ತಂಪಿಡುತ್ತೆ. ಅದಕ್ಕೆ ಇವಾಗ ಜೀರಿಗೆ ಹಾಕ್ತಾಯಿದ್ದೀನಿ. ಈ ಥರ ಮನೇಲೇ ಮಾಡೋದ್ರಿಂದ ಯಾರು ವಾಂಗಿಬಾತ್ ತಿನ್ನಲ್ಲ ಅಂತಾರೋ ಅಂಥವರೆಲ್ಲ ತಿಂತಾರೆ. ನೋಡಿ, ಇವಾಗ ಇದು ಫ್ರೈ ಆಗಿದೆ. ಅದಕ್ಕೆ ಇವಾಗ ಸ್ವಲ್ಪ ಗಸಗಸೆ ಹಾಕಿದ್ದೀನಿ. ಗಸಗಸೆನ ಬೇಗ ಸೀದಾಗುತ್ತೆ, ಹಾಗಾಗಿ ಇವಾಗ ಚಕ್ಕೆ, ಲವಂಗ ಮತ್ತು ಸ್ಟಾರ್ ಹೂವು, ಏಲಕ್ಕಿ ಎಲ್ಲ ಹಾಕಿದ್ದೀನಿ. ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡಿದ್ರೆ ಸಾಕು, ಇದೇನು ತುಂಬ ಫ್ರೈ ಮಾಡಬೇಕಂತೇನಿಲ್ಲ. ಇವಾಗ ಕರಿಬೇವು ಹಾಕ್ತಾಯಿದ್ದೀನಿ. ಯಾವಾಗಲೂ ಕರಿಬೇವನ್ನ ಸ್ವಲ್ಪ ಬಲ್ತಿರೋದೇ ಇರಬೇಕು, ಅದರಲ್ಲೂ ನಾಟಿ ಇದ್ರಂತೂ ಸೂಪರಾಗಿರುತ್ತೆ. ಇದನ್ನು ಸ್ವಲ್ಪ ನೀಟಾಗಿ ತೊಳೆದು ಒಣಸ್ಕೆ ಇಟ್ಕೋಬೇಕು, ಆಮೇಲೆ ಫ್ರೈ ಮಾಡಬೇಕು. ನೋಡಿ, ಇವಾಗ ಹೀಗಾಗಿದೆ. ಅದೇ ಪ್ಯಾನ್ಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು ಹಾಕಿದ್ದೀನಿ. ಮತ್ತು ಅದೇ ಪ್ಯಾನ್ಗೆ ಕೊಬ್ಬರಿ ಹಾಕ್ತಾಯಿದ್ದೀನಿ. ಕೊಬ್ಬರಿ ಮಾತ್ರ ರುಬ್ಕೋಬಾರ್ದು. ನೋಡಿ, ಇವಾಗ ಮೊದಲಿಗೆ ಬ್ಯಾಡಗಿ ಹಾಕ್ತಾಯಿದ್ದೀನಿ. ಬ್ಯಾಡಗಿ ಹಾಕೋದ್ರಿಂದ ಸ್ವಲ್ಪ ಫ್ಲೇವರು ಮತ್ತು ಕಲರು ತುಂಬಾ ಚೆನ್ನಾಗಿ ಬರುತ್ತೆ. ಗುಂಟೂರು ಖಾರಕ್ಕೆ.
ಇವಾಗ ಎಲ್ಲ ರುಬ್ಕೊಬಿಡೋಣ. ನೋಡಿ, ಈ ಥರ ಬಂದಿದೆ. ನೋಡಿ, ಇವಾಗ ಕೊಬ್ಬರಿನ ಈ ಥರ ಕೈಯಲ್ಲೇ ಈ ಥರ ಪುಡಿ ಪುಡಿ ಮಾಡಾಕಬೇಕು. ಇದನ್ನು ರುಬ್ಕೋಬಾರ್ದು ಯಾವಾಗಲೂ. ಯಾವಾಗಲೂ ಸ್ವಲ್ಪ ಸಿದ್ರ ಸಿದ್ರ ಇದ್ರೇ ವಾಂಗಿಬಾತ್ಗೆ ಚೆನ್ನಾಗಿರುತ್ತೆ. ಇವಾಗ ನೀಟಾಗಿ ಎಲ್ಲ ಮಿಕ್ಸ್ ಮಾಡೋಣ. ಪೌಡ್ರು ಮಾಡಾದ್ಮೇಲೆ ಸ್ವಲ್ಪ ಕೈ ಆಡಿಸ್ಬಾರ್ದು. ನೋಡಿ ಹೇಗೆ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಬಂದಿದೆ. ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿದೆ. ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.